ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೆಯ ಜಯಂತ್ಯೋತ್ಸವ ಇನ್ನೇನು 2 ದಿನದಲ್ಲಿ ಬರ್ತಾ ಇದೆ. ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ, ಬಾಬಾ ಸಾಹೇಬ್ರ ಬಗ್ಗೆ ಈ ಇಡೀ ಜೀವಮಾನ ಹೇಳಿದ್ರು ಕಡಿಮೆನೆ. ಇಡೀ ನಮ್ಮ ಜೀವಮಾನ ಅವರು ಮಾಡಿರುವ ಹೋರಾಟ, ಅವರು ಮಾಡಿರುವ ತ್ಯಾಗ, ಅವರು ಹಾಕಿರುವ ಪರಿಶ್ರಮ, ಈ ಸಮಾಜಕ್ಕೆ ಅವರು ಕೊಟ್ಟಿರುವಂತ ಕೊಡುಗೆ, ಜಗತ್ತು ಅವರನ್ನು ಗುರುತಿಸುವ ರೀತಿ, ಭಾರತ ದೇಶದಲ್ಲಿ ಅಸಂಖ್ಯಾತ ಜನರು ಪ್ರತಿಯೊಬ್ಬರು ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣದಲ್ಲಿ ಇದ್ದಾರೆ. ಅಂಬೇಡ್ಕರ್ ಸಾಹೇಬರ ಜಯಂತಿ ಬರ್ತಾ ಇದೆ. ಈಗ ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಚಿಂತನ ಮಂಥನ ಮಾಡುವಂತದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಈ ಸಮಾಜಕ್ಕೆ ತಿಳಿಸುವಂತದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸ್ವತಃ ಅಸ್ಪೃಶ್ಯ ಸಮಾಜ, ಬಹುಜನ ಸಮಾಜ ಅರ್ಥ ಮಾಡಿಕೊಳ್ಳುವಂಥದ್ದು ಬಹಳ ಅಂದ್ರೆ ಬಹಳ ಇದೆ. ಅದೆಲ್ಲದಕ್ಕಿಂತ ಮೊದಲು ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಗಾಥೆ ಅದೆಲ್ಲರಿಗೂ ಗೊತ್ತಿರುವಂತದ್ದು. ಅವರು ಹುಟ್ಟಿರುವಂತದ್ದು 1891 ಏಪ್ರಿಲ್ 14, ಮಧ್ಯಪ್ರದೇಶದ ಮಹುವಲ್ಲಿ ಅವ್ರ ಜನನ ಆಗತ್ತ. ಅವರ ತಂದೆಯವರು ರಾಮ್ಜಿ ಸಕ್ಪಾಲ್ ಅವರು, ಇದೆಲ್ಲ ಅವರ ತಾಯಿಯವರು ಭೀಮಾಬಾಯಿ ಅವರು, ಅವರು ರಮಾಬಾಯಿ ಅವರನ್ನ ಮದುವೆ ಆದ್ರು. ಅವರಿಗೆ ನಾಲ್ಕೈದು ಜನ ಮಕ್ಕಳು, ಎಲ್ಲವೂ ಗೊತ್ತಿರುವಂತ ವಿಚಾರಣೆ. ಪುನಃ ಪುನಃ ವಿಚಾರವನ್ನ ನಾನು ಹೇಳಲ್ಲ. ಇವತ್ತು ನೀವೆಲ್ಲರೂ ನೋಟ್ ಮಾಡ್ಕೊಳ್ಳೋದು, ಯಾಕಂದ್ರೆ ಇವತ್ತು ಈ ವಿಷಯ ನಾನು ತಿಳ್ಕೋಬೇಕಾದ್ರೆ ನನ್ನ ಎದೆನೆ ಒಂದು ಕ್ಷಣ ನಡುಗಿತು. ಇಡೀ ನನ್ನ ಬಾಡಿಯಲ್ಲಿ ಒಂದು ರೀತಿ ಒಂದು ಕಾವು, ಒಂದು ಮಿಂಚಿನ ಸಂಚಲನ ತರ ಆ ರೀತಿ ಆಯ್ತು. ಯಾಕಂದ್ರ ಇಂತಹ ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹುಟ್ಟಿದ್ರಲ್ಲಪ್ಪ, ಅದು ಎಸ್ಪೆಷಲಿ ಅಸ್ಪೃಶ್ಯ ಸಮಾಜದಲ್ಲಿ ಹುಟ್ಟಿದ್ರಲ್ಲಪ್ಪ, ಇಂಥ ಒಂದು ಬೆಂಕಿಯ ಬವಣೆಯಲ್ಲಿ ಬೆಂದು ಹೋದ್ರಲ್ಲಪ್ಪ ಬಾಬಾ ಸಾಹೇಬ್ರು. ಅವರು ಮಾಡಿರುವ ಸಾಧನೆ ನೋಡಿದ್ರೆ ಒಂದು ರೀತಿ ನನಗ ಒಳಗಡೆ ಕರೆಂಟ್ ಪಾಸ್ ಆಯ್ತು. ಸ್ನೇಹಿತರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜೀವಿತ ಅವಧಿಯಲ್ಲಿ 64 ಬಿರುದುಗಳು ಅವ್ರಿಗೆ ಸಿಗ್ತಾವ. ಬಾಬಾ ಸಾಹೇಬ್ರು 32 ಡಿಗ್ರಿಗಳನ್ನ ಪಡಿತಾರ. ಏನಂದ್ರೆ 32 ಡಿಗ್ರಿ ಹೋಲ್ಡರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಒಂದು ಎರಡು ಡಿಗ್ರಿ ಪಡಿಬೇಕಾದ್ರ, SSLC, PUC ಹೋಗ್ಬೇಕಾದ್ರೆ ನಾವೆಲ್ಲ ಮೀನಾಮೇಷ ಅನಿಸ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ನ ವಂಶಸ್ಥರು, ಅವ್ರ ರಕ್ತದ ಪರಿಚಯ ಇರೋರು ನಾವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 32 ಡಿಗ್ರಿಗಳನ್ನ ಪಡಿತಾರ. ಅದರಲ್ಲಿ ಯಾವಪ್ಪ ಅಂದ್ರ Bachelor of Arts BA, Master of Arts MA, Master of Science MSc, Bachelor of Law LLB, PhD ಪಡಿತಾರ, ಡಾಕ್ಟರ್ ಆಫ್ ಏನಿದು PhD ಅನ್ನ ಪಡಿತಾರ, Doctor of Science DSc ಮಾಡ್ತಾರ, Doctor of Law LLT ಮಾಡ್ತಾರ, ಡಾಕ್ಟರ್ ಆಫ್ ಲಿಟ್ರೇಚರ್ ಡಿಲಿಟ್ ಮಾಡ್ತಾರ, ಏನಿದು barrister of law BL ಮಾಡ್ತಾರ, master of law LLM ಮಾಡ್ತಾರ, MA in economics, MSc in economic, MA in sociology, MSc in sociology, MA in history, MA in philosophy, MA in politics, MA in anthropology, MA in English literature, MA in psychology, MA in grammar, MA in public administration, MA in mathematics, MA in linguistic ಭಾಷಾಶಾಸ್ತ್ರ, MA in comparative religion, MA in labour economics, MA in law and justice, MA in international law, MA in sociology in religion, MA in international economics, MA in political science, MA in economics of industries. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶ ವಿದೇಶದಲ್ಲಿ ಪಡೆದಿರುವಂತ ಪದವಿ. ಇದನ್ನ ನೇರವಾಗಿ ಹೇಳ್ಬೋದಾಗಿತ್ತು, ಆದ್ರೆ ಇದನ್ನು ಓದಲಾರದೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಬಾಯ್ಪಾಟ್ ಮಾಡ್ಬೇಕಾಗತ್ತ. ಹಾಗಾಗಿ ಇಷ್ಟು. ಇನ್ನು ಬಾಬಾ ಸಾಹೇಬರು ಮಾಡಿರುವ ಸಾಧನೆಗಾಗಿ ಸಿಕ್ಕ ಬಿರುದುಗಳು ಯಾವಪ್ಪ ಅಂದ್ರ, ಮಾನವ ಹಕ್ಕುಗಳ ಹೋರಾಟಗಾರ, ಮಹಾಮಾನವತಾವಾದಿ, ವಿಶ್ವರತ್ನ, ಜ್ಞಾನದ ಸಂಕೇತ, ರಾಜಕೀಯ ತಜ್ಞ, ಸಮಾಜಶಾಸ್ತ್ರಜ್ಞ, ಸಮಾಜ ಚಿಕಿತ್ಸಕ, ಅರ್ಥಶಾಸ್ತ್ರಜ್ಞ, ಇತಿಹಾಸ ತಜ್ಞ, ಖ್ಯಾತ ಚಿಂತಕ, ಆಧುನಿಕ ಭಾರತದ ನಿರ್ಮಾಪಕ, ಸಂವಿಧಾನ ಶಿಲ್ಪಿ, ವಿಶ್ವ ಮಾನವ, ಭಾರತ ರತ್ನ, ಬೌದ್ಧ ಧರ್ಮದ ಪುನರ್ಜೀವಕ, ಆಧುನಿಕ ತಜ್ಞ, ಕಾನೂನು ತಜ್ಞ, ಶಿಕ್ಷಣ ತಜ್ಞ, ಸ್ವಾತಂತ್ರ್ಯವಾದಿ, ಖ್ಯಾತ ಲೇಖಕ, ಮಹಾಮೇಧಾವಿ, ಅದ್ಭುತ ಬರಹಗಾರ, ಬೋಧಿಸತ್ವ, ಸ್ತ್ರೀ ಸ್ವಾತಂತ್ರ್ಯವಾದಿ, ಶಿಸ್ತಿನ ಶಿಪಾಯಿ, ಛಲಗಾರ, ವಿಚಾರವಾದಿ, ಸಮಾಜವಾದಿ, ಸಮತಾವಾದಿ, ಜ್ಞಾನಯೋಗಿ, ತತ್ವಶಾಸ್ತ್ರಜ್ಞ, ಸಾಹಿತ್ಯಕಾರ, ಅಹಿಂಸಾವಾದಿ, ಕ್ರಾಂತಿಕಾರಿ, ಆಧುನಿಕ ಮನು, ಮಾರ್ಗದರ್ಶಕ, ಇಂಗ್ಲಿಷ್ ಪಂಡಿತ, ಬಹುಭಾಷಾ ತಜ್ಞ, ಯುಗ ಪುರುಷ, ನೀರಾವರಿ ತಜ್ಞ, ಹಸಿರು ಕ್ರಾಂತಿ ಹರಿಕಾರ, ಕರುಣಾಮಯಿ, ಪ್ರಜಾಪ್ರಭುತ್ವವಾದಿ, ವರ್ಣ ಸಲಹೆಗಾರ, ಕಾರ್ಮಿಕ ಕಣ್ಮಣಿ, ಬಡವರ ಬಂಧು, ದೂರದೃಷ್ಟಿಕಾರ, ಖ್ಯಾತ ಪತ್ರಕರ್ತ, ರೈತರ ಪಾಲಿನ ಭಾಗ್ಯದಾತ, ಜಾತಿ ಪದ್ಧತಿ ನಿವಾರಕ, ಪರಿವರ್ತನೆಯ ಹರಿಕಾರ, ಅಗ್ರಗಣ್ಯ ರಾಷ್ಟ್ರ ನಾಯಕ, ಬಹುಜನ ನಾಯಕ, ಮಿನುಗುತಾರೆ ಯೋಜನಾಕಾರ, ಭಾರತದ ರಿಸರ್ವ್ ಬ್ಯಾಂಕ್ ಸೃಷ್ಟಿಕರ್ತ, ಸಮಾನತೆಯ ಹರಿಕಾರ, ಪರಿಸರವಾದಿ, ನಿಜವಾದ ಭಾರತದ ಪಿತಾಮಹ, ಅಪ್ಪಟ ದೇಶ ಪ್ರೇಮಿ, ಭಾರತದ ಬೆಳಕು, ಶಕ್ತಿಶೀಲ ವ್ಯಕ್ತಿತ್ವ, ಮಹಾನ್ ಇತಿಹಾಸ ಪುರುಷ, ಉತ್ತಮ ಜ್ಞಾನ ಭಂಡಾರ, ಉತ್ತಮ ಭಾಷಣಕಾರ, ಇನ್ನು ಅನೇಕ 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 ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ 64 ಬಿರುದುಗಳಿಂದ ಈ ದೇಶದ, ಜಗತ್ತಿನ ಎಲ್ಲಾ ದೇಶದ ಜನರು ಗುರುತಿಸಿದ್ದಾರೆ, ಅವರನ್ನು ಕರಿತಾ ಇದ್ದಾರೆ ಗೌರವಪೂರ್ವಕವಾಗಿ. ಆಮೇಲೆ 32 ಡಿಗ್ರಿಗಳನ್ನ ಬಾಬಾ ಸಾಹೇಬ್ ಕಲಿತು. ಇದರ ಮಧ್ಯೆ ಅನೇಕ ಸಮಸ್ಯೆಗಳನ್ನ ಎದುರಿಸಿದ್ರು, ಜಾತಿವಾದಿಗಳಿಂದ ನೊಂದ್ರು. ಈ ದೇಶದಲ್ಲಿರುವಂತಹ ಬಡವರಿಗಾಗಿ, ನಿರ್ಗತಿಕರಿಗಾಗಿ, ಎಲ್ಲರ ಅವರ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ರು. ಎಂತ ವ್ಯಕ್ತಿತ್ವ ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೆನೆಸ್ಲಿಕ್ಕೆ ಒಂದಲ್ಲ, ಎರಡಲ್ಲ, ನೂರಲ್ಲ, ಸಾವಿರಲ್ಲ, ಲಕ್ಷ ಅಲ್ಲ, ಕೋಟಿ ಕೋಟಿ ವಿಷಯಗಳಿದಾವ್ರಿ ಬಾಬಾ ಸಾಹೇಬ್ರ ನೆನೆಸ್ಲಿಕ್ಕೆ. ಕೋಟಿ ಕೋಟಿ ವಿಷಯಗಳಿದಾವ ಬಾಬಾ ಸಾಹೇಬ್ರ ನೆನೆಸ್ಲಿಕ್ಕೆ. ಅಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಂಶದಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲ ಅಸ್ಪೃಶ್ಯರು, ಈ ದೇಶದ ಬಹುಜನರು, ನಾವು ಎತ್ತ ಹೋಗ್ತಾ ಇದ್ದೀವಿ. ಇದಷ್ಟೇ ಅಲ್ಲದೆ ಬಾಬಾ ಸಾಹೇಬ್ ಅಂಬೇಡ್ಕರ್ 1956ರಲ್ಲಿ ಬೌದ್ಧ ಧರ್ಮವನ್ನ ಸೇರಿದ್ರು. ಈ ದೇಶದಲ್ಲಿ ಇರ್ತಕ್ಕಂಥ ಜಾತಿ ವ್ಯವಸ್ಥೆಯನ್ನ ಹೊಡೆದ ಓಡಿಸ್ಲಿಕ್ಕೆ ಇವತ್ತು ಮಹಾರ್ ಸತ್ಯಾಗ್ರಹ ಮಾಡಿದ್ರು, ಕಾಳಾರಾಮ ಮಂದಿರ ಪ್ರವೇಶ ಮಾಡಿದ್ರು. 1930ರಲ್ಲಿ ಮತ್ತು 32ರಲ್ಲಿ ನಡೆದಿರ್ತಕ್ಕಂಥ ರೌಂಡ್ ಟೇಬಲ್ ಕಾನ್ಫರೆನ್ಸ್ ನಲ್ಲಿ ನಮ್ಮ ದೇಶದ ಅಸ್ಪೃಶ್ಯ ಜನಾಂಗಕ್ಕಾಗಿ ಹಕ್ಕುಗಳನ್ನ ಮಂಡಿಸಿದ್ರು. ನಮಗೆ ಓಟಿನ ಹಕ್ಕನ್ನ ತಂದು ಕೊಟ್ರು. ಈ ದೇಶದಲ್ಲಿರುವಂತಹ ಮಹಿಳೆಯರಿಗೆ ಯಾವುದೇ ರೀತಿಯ ಸ್ವಾತಂತ್ರ್ಯ ಇರಲಿಲ್ಲ. ಎಲ್ಲಾ ಮಹಿಳೆಯರಿಗೆ ಶಿಕ್ಷಣ ಕಲಿಯುವ ಹಕ್ಕು, ಉದ್ಯೋಗ ಮಾಡುವ ಹಕ್ಕು, ನೌಕರಿ ಮಾಡುವ ಹಕ್ಕು, ಪಾಲಿಟಿಕ್ಸ್ ರಾಜಕೀಯ ಮಾಡುವ ಹಕ್ಕು, ಉದ್ಯಮಿ ಆಗುವ ಹಕ್ಕು, ದೇಶ ವಿದೇಶಗಳಿಗೆ ಇವತ್ತೇನಾದ್ರೂ ಹೆಣ್ಣು ಮಗಳು ಸುತ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ದೇಶದಲ್ಲಿ ಅಸ್ಪೃಶ್ಯರಿಗೆ ಕವಡೆ ಕಾಸಿನ ಕಿಮ್ಮತ್ತ ಇರ್ಲಿಲ್ರಿ. ಇಲ್ಲಿ ಒಂದು ನದಿ ಹರಿದಿ, ಒಂದು ನೀರು ಹರಿದಿ ಅಂದ್ರೆ ಮುಟ್ಟೋ ಯೋಗ್ಯತೆ ಇರಲಿಲ್ಲ. ಅಂತಹ ದಲಿತ ಅಸ್ಪೃಶ್ಯ ಸಮಾಜದವರಿಗೆ ಬದುಕುವ ಸರ್ವ ಹಕ್ಕುಗಳನ್ನ ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಇಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತೇಳಿ ವರ್ಣ ವ್ಯವಸ್ಥೆ ಜಾರಿ ಇರುವಾಗ, ಜಾತಿ ಪದ್ಧತಿ ಜಾರಿ ಇರುವಾಗ, ಮೇಲು ಕೀಳು ತಾರತಮ್ಯ ಇರುವಾಗ, ಸರ್ವರು ಮನುಷ್ಯರೇ, ಸರ್ವರಿಗೂ ಸಮಬಾಲು, ಸರ್ವರಿಗೂ ಸಮಬಾಳು ಅನ್ನುವಂತಹ ವಾಕ್ಯ ಘೋಷದೊಂದಿಗೆ ನಮಗೆ ಸಮಾನತೆಯನ್ನ ಕೊಟ್ಟವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂತಹ ಮಹಾನ್ ಚೇತನ, ವಿಶ್ವಮಾನವ, ಏನ್ರಿ ಅಗ್ರಗಣ್ಯ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದಲ್ಲಿ ನಾವೆಲ್ಲರೂ ಕೂಡ ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಏನ್ ಮಾಡ್ತಾ ಇದ್ದೀವಿ ನಾವು? ಅವರ ಮೂರ್ತಿಗಳಿಗೆ ಪೂಜೆ ಸಲ್ಲಿಸೋದು, ಡಿಜೆ ಹಚ್ಚೋದು, ಡ್ಯಾನ್ಸ್ ಮಾಡೋದು, ಭಾಷಣಗಳನ್ನ ಮಾಡೋದು, ವೇದಿಕೆಯ ಕಾರ್ಯಕ್ರಮಗಳನ್ನ ಮಾಡೋದು. ಆಯ್ತಾ? ಮುಗೀತಾ? ನಾನು ಹೇಳಿದ್ನಲ್ಲ, 32 ಡಿಗ್ರಿಗಳು, 64 ಬಿರುದುಗಳು, ಅದಕ್ಕಿಂತಲೂ ಹೆಚ್ಚು ಇನ್ನೂ ಇದೆ, ಇನ್ನೂ ಇದೆ. ನೋಡಿ, ಜಗತ್ತಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ, ಫೇಸ್ಬುಕ್ ನಂತ ಸಾಮಾಜಿಕ ಜಾಲತಾಣಗಳಲ್ಲಿ ಅತಿ ಹೆಚ್ಚು ಬರೆಯಲ್ಪಟ್ಟ ಜೈ ಭೀಮ್ ಅನ್ನುವಂತ ಹೆಸರು ಬರೆಯಲ್ಪಟ್ಟಂತ ಜಗತ್ತಿನ ಏಕೈಕ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಜಗತ್ತಿನ ಎಲ್ಲಾ ನಾಯಕರ ಪಟ್ಟಿಗಳಲ್ಲಿ ಅತಿ ಹೆಚ್ಚು ಸ್ಟ್ಯಾಚ್ಯೂ ಮೂರ್ತಿಗಳಿರುವಂತಹ ಏಕೈಕ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ವಿಶ್ವಸಂಸ್ಥೆ ಯಾವುದಾದ್ರೂ ಒಬ್ಬ ವ್ಯಕ್ತಿಯ ಜಯಂತ್ಯೋತ್ಸವ ಮಾಡಿದೆ, ಅವನಿಗೆ ಒಂದು ಬಿರುದು ಕೊಟ್ಟಿದೆ ಅಂದ್ರೆ ಅದು ಜಗತ್ತಿನ ಏಕೈಕ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಾವು ಮೂರ್ತಿಯಲ್ಲಿ ನೋಡ್ತಾ ಇದ್ದೀವಿ, ಡಿಜೆಗಳಲ್ಲಿ ನೋಡ್ತಾ ಇದ್ದೀವಿ, ವೇದಿಕೆಗಳಲ್ಲಿ ನೋಡ್ತಾ ಇದ್ದೀವಿ. ಖಂಡಿತ ಹಾಗಾಗ್ಬಾರ್ದಾಗಿತ್ತು. ಆಚರಣೆ ಇರ್ಲಿ, ಬೇಡ ಅಂತಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಿಜವಾದ ಗೌರವ ಸಲ್ಲಿಸಬೇಕಾದ್ರೆ ಅವರು ಕೊಟ್ಟಿರುವ ಮಾರ್ಗದರ್ಶನ. ನನ್ನನ್ನ ಮೂರ್ತಿಗಳಲ್ಲಿ ಹುಡುಕಾಡಬೇಡ್ರಿ, ಫೋಟೋಗಳಲ್ಲಿ ಹುಡುಕಾಡಬೇಡ್ರಿ, ನಾನು ಪುಸ್ತಕಗಳಲ್ಲಿ ಸಿಗ್ತೇನೆ. ಓದ್ರಿ, ಓದ್ರಿ, ಓದ್ರಿ. ನೀವು ಕುರಿ ಕೋಣಗಳಾಗಿ ಬದುಕಬೇಡ್ರಿ, ಹುಲಿ ಸಿಂಹಗಳಾಗಿ ಬದುಕ್ರಿ. ಕುರಿ ಕೋಳಿಗಳನ್ನ ಬಲಿ ಕೊಡ್ತಾರ, ಹುಲಿ ಸಿಂಹಗಳನ್ನ ನೋಡಿದ್ರೆ ಜನ ಅನ್ಸ್ತಾರ. ಆ ಶಿಕ್ಷಣವನ್ನ ಪಡೆದ್ರೆ ನೀವು ಆ ರೀತಿ ಆಗ್ತೀರಿ. ಶಿಕ್ಷಣ ಎನ್ನುವಂಥದ್ದು ಹುಲಿ ಹಾಲಿದ್ದಂಗ, ಅದನ್ನ ಕುಡ್ದಾವ್ ಗರ್ಜನೆ ಮಾಡ್ಬೇಕಂದ್ರು ಬಾಬಾ ಸಾಹೇಬ್ರು. ನೋಡ್ರಿ ಹೆಂಗ್ ಹೇಳ್ತಾರಂದ್ರ, ಸಮುದ್ರದ ಅಲೆಗೆ ಕರಗಿ ಹೋಗುವ ಮಣ್ಣಿನ ಮುದ್ದೆ ನಾನಲ್ಲ, ಸಮುದ್ರದ ದಿಕ್ಕನ್ನೇ ಬದಲಿಸುವ ಬಂಡೆಗಲ್ಲು ನಾನು. ಹಿಂದಿಯಲ್ಲಿ ಯಾರಾದ್ರೂ ಕೇಳ್ತಾ ಇದ್ರೆ ಹೇಳ್ತಲ್ಲ, ಸಮುಂದರ್ ಸೆ ಜೋ ಬಿಖರ್ನೆ ವಾಲೆ ಲಹರ್ ಹೋತೆ ಹೈ, समंदर से आने वाले लहरों को बिखरा कर टूटने वाला मिट्टी का डेरा नहीं हूं मैं, समंदर की रुख को बदलने वाला चट्टान हूं मैं ಅಂತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಮುದ್ರದ ದಿಕ್ಕನ್ನೇ ಬದಲಿಸುವಂತ ಬಂಡೆಗಲ್ಲು ನಾನು. ನಿಜವಾಗಲೂ ಈ ದೇಶದಲ್ಲಿ ಅಹಿಂಸಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಿಜವಾಗಲೂ ಈ ದೇಶದಲ್ಲಿ ಇದು ರಾಜ್ಯಾಡಳಿತಕ್ಕೆ ಒಳಪಟ್ಟಾಗೂ ಸಹ, ರಾಜರ ಅರಸರ ಕಾಲಘಟ್ಟದಲ್ಲಿಯೂ ಸಹ ಒಂದೇ ಒಂದು ತೊಟ್ಟು, ಒಂದು ಹನಿ ರಕ್ತವನ್ನ ನೆಲಕ್ಕೆ ಬೀಳಿಸಲಾರದೆ ಯಾರೂ ಕೂಡ ಸ್ವತಂತ್ರರಾಗಿಲ್ಲ. ಅದರ ಬಾಬಾ ಸಾಹೇಬರು ವಿಶ್ವ ಮಾನವ ಆಗ್ಲಿಕ್ಕೆ ಏನ್ ಕಾರಣ ಗೊತ್ತೇನೋ? ಒಂದೇ ಒಂದು ಹನಿ ರಕ್ತವನ್ನ ಕೆಳಗೆ ಚೆಲ್ಲಲಾರದೆ, ಖಡ್ಗಗಳಿಂದ ಕ್ರಾಂತಿ ಮಾಡಲಾರದೆ ಪೆನ್ನಿನಿಂದ ಕ್ರಾಂತಿ ಮಾಡಿದ ಬಾಬಾ ಸಾಹೇಬರು ಅಹಿಂಸಾವಾದಿಯಾಗಿ ಈ ದೇಶದಲ್ಲಿರುವಂತಹ ಕೋಟ್ಯಾಂತರ ಅಸ್ಪೃಶ್ಯ ಸಮಾಜಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವರು ಬಾಬಾ ಸಾಹೇಬ್ ಡಾಕ್ಟರ್ BR Ambedkar. ಸ್ವಾತಂತ್ರ್ಯವನ್ನು ತಂದು ಕೊಟ್ರಲ್ರಿ, ಒಂದು ತೊಟ್ಟ ರಕ್ತ ಚೆಲ್ಲಿಲ್ಲ, ಯಾರ ಜೊತೆಗೂ ಹೊಡೆದಾಡ್ಲಿಲ್ಲ, ಬಡದಾಡ್ಲಿಲ್ಲ, ಹಿಂಸೆಗೆ ಇಳಿಲಿಲ್ಲ, ಕೇವಲ ಪೆನ್ನಿನ ಮೂಲಕ. ಅದಕ್ಕೆ ಹೇಳ್ತೀನಿ, ಗನ್ನಿಗಿಂತಲೂ ಪೆನ್ ಶಾರ್ಪ್ ಆಗಿರ್ತದ. ಪೆನ್ ನಿಮ್ಮ ಕೈಗೆ ಇರ್ಲೇಬೇಕು, ಮಕ್ಕಳ ಕೈಗೆ ಇರ್ಲೇಬೇಕು. ಇವತ್ತೇನಾದ್ರೂ ದಟ್ಟ ದರಿದ್ರತೆ ನಮ್ಮ ಅಸ್ಪೃಶ್ಯ ಸಮಾಜದಲ್ಲಿ ಐತಂದ್ರೆ ಅದಕ್ಕೆ ಅವಿದ್ಯಾವಂತತೆ ಕಾರಣ. ನೀವು ಶಿಕ್ಷಣವಂತರಾಗಿ ಪ್ರಜ್ಞಾವಂತರಾಗಿ ಮುಂದುವರೆದಿದ್ದೇ ಆಗಿದ್ರೆ ಖಂಡಿತವಾಗ್ಲೂ ನಮ್ಮ ಯಾರಿಗೂ ಕೂಡ ಈ ಗುಲಾಮಗಿರಿಯನ್ನ ಮಾಡುವಂತದ್ದು ಬರ್ತಾ ಇರ್ಲಿಲ್ಲ. ಈಗ ಕೆಲವೊಂದು ಎಜುಕೇಟೆಡ್ ಫೂಲ್ಗಳು ಸಹ ಗುಲಾಮಗಿರಿ ಮಾಡ್ತಾರ, ಪಾಲಿಟಿಕ್ಸ್ ನಲ್ಲಿ ಇರುವಂತವ್ರು ಗುಲಾಮಗಿರಿ ಮಾಡ್ತಾರ. ನೋಡಿದ್ರೆ ನಾಚಿಕೆ ಬರ್ತದ ನಮಗೆ. ಯಾವ್ದ್ಯಾವ್ದಕ್ಕೋ ಏನೇನೋ ಹೋರಾಟ ಮಾಡಿ ಜಾತಿ ಜಾತಿಗಳ ಹೆಸರನ್ನ ಹೇಳ್ಕೊಂಡು ಇವತ್ತು ಹೊರಟು ಬಿಟ್ಟಿದ್ದಾರೆ, ಇವತ್ತು ಮೆರವಣಿಗೆ ಹೊರಟಿದ್ದಾರೆ ಇವತ್ತು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಜವಾದ ಕನಸು ಏನಾಗಿತ್ತು? ಈ ದೇಶದ ಬಹುಜನರು ಈ ದೇಶವನ್ನ ಆಳಬೇಕಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾತಿನ ಅರ್ಥದಲ್ಲಿ, ಅವರ ಅನಿಸಿಕೆಯಲ್ಲಿ ಅಸ್ಪೃಶ್ಯತೆ ಅಂದ್ರೆ ಏನು? ಅಧಿಕಾರ ಹೀನತೆಯೇ ನಿಜವಾದ ಅಸ್ಪೃಶ್ಯತೆ.
ಯಾರು ಅಧಿಕಾರದಿಂದ ವಂಚಿತರಾಗ್ತಾರೋ ಆ ಸಮಾಜವೆಲ್ಲವೂ ಕೂಡ ಅಸ್ಪೃಶ್ಯ ಸಮಾಜವೇ ಅಂತ ಬಾಬಾ ಸಾಹೇಬ್ ಹೇಳ್ತಾರೆ. ಆದ್ರೆ ನೀವು ಅಸ್ಪೃಶ್ಯರಂದ್ರೆ ಹೊಲೆಯರು, ಮಾದಿಗರು, ಕೊರ್ರು, ಡೋರ್ರು ಅನ್ನುವಂತ ಜಾತಿಗೆ ಸೀಮಿತ ಆಗಿ ಹೊರಟ ಇದ್ರಲ್ಲ, ಇದು ಸರಿನಾ ಸಮಂಜಸನ ಅನ್ನುವಂಥದ್ದು ಆತ್ಮಾವಲೋಕನ ಮಾಡಿಕೊಳ್ಳಬೇಕಾಗಿದೆ. ಜಾತಿಗಳ ಅವಶ್ಯಕತೆ ಇಲ್ಲ, ಪ್ರಭುತ್ವದ ಅವಶ್ಯಕತೆ ಇದೆ, ಪ್ರಬುದ್ಧದ ಅವಶ್ಯಕತೆ ಇದೆ, ಪ್ರಬುದ್ಧ ಭಾರತದ ಕನಸಿನ ಅವಶ್ಯಕತೆ ಇದೆ, ಪ್ರಬುದ್ಧ ಭಾರತ ಆಗೋದ ಅವಶ್ಯಕತೆ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಬಹಳಷ್ಟು ಹೋರಾಟಗಳನ್ನ ಬಾಬಾ ಸಾಹೇಬರು ಮಾಡಿದ್ರ ಮಧ್ಯೆ ಅವರ 4 ಅಮೂಲ್ಯವಾಗಿರ್ತಕ್ಕಂಥ ಮಕ್ಕಳನ್ನ ಕಳ್ಕೊತಾರ, ಅವರ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ತಾಯಿ ರಮಾಬಾಯಿ ಅವರನ್ನ ಕಳ್ಕೊತಾರ. ಯಾವ ಹಣಕ್ಕೆ ಯಾವ ಆಮಿಷಕ್ಕೆ ಬಾಬಾ ಸಾಹೇಬರು ಒಳಗಾಗೋದಿಲ್ಲ. ಸರ್ವತಾ ತಮ್ಮ ಜೀವನವನ್ನ ಮೇಣದ ಬತ್ತಿ ತರ ಸವಿದು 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 ನಮಗೆ ಬೆಳಕನ್ನ ಕೊಡ್ತಾರ. ಈ ದೇಶದ ಸಂವಿಧಾನವನ್ನ 2 ವರ್ಷ 11 ತಿಂಗಳು 18 ದಿನ ಬಾಬಾ ಸಾಹೇಬರು ಬರೀತಾರ. ಈ ಸಂವಿಧಾನವನ್ನ ಬರ್ದಿದ್ದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ 20 ವರ್ಷದ ಆಯುಷ್ಯ ಹಾಳಾಕತ್, ನಿಮ್ಗೆ ಗೊತ್ತಿರ್ಲಿ. 20 ವರ್ಷದ ಆಯುಷ್ಯ ಹಾಳಾಗ್ತದ ಬಾಬಾ ಸಾಹೇಬ್ರದು. ಯಾಕಂದ್ರೆ ಆ 2 ವರ್ಷ 11 ತಿಂಗಳು 18 ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರುವಂತ ಕೆಲಸ ನಿರಂತರ 18-19 ಗಂಟೆಗಳ ಕಾಲ ಮಾಡ್ತಾರೆ ಬಾಬಾ ಸಾಹೇಬ್. ಬರೆಯೋದೇ ಬರೆಯೋದೇ ಬರೆಯೋದೇ. ಈ ದೇಶದ ಮೂಲ ಸಮಸ್ಯೆಗಳೇನು, ಈ ದೇಶದಲ್ಲಿರುವಂತಹ ಆರ್ಟಿಕಲ್ಗಳು ಹೇಗಿರ್ಬೇಕು, ಈ ದೇಶದಲ್ಲಿ ಕಾನೂನು ಹೇಗಿರ್ಬೇಕು, ಈ ದೇಶದ ರಾಜಕಾರಣಿಗಳು ಹೇಗಿರ್ಬೇಕು, ಈ ದೇಶದಲ್ಲಿ ಅಧಿಕಾರಶಾಹಿಗಳು ಹೇಗಿರ್ಬೇಕು, ಯಾರಿಗೆ ಯಾವೆಲ್ಲ ಕಾನೂನುಗಳು ಬರಬೇಕು, ಎಲ್ಲವನ್ನ ಕೊಟ್ಟು ಹೋದ್ರಲ್ರಿ ಬಾಬಾ ಸಾಹೇಬರು. ಅವರು ತಮ್ಮ 20 ವರ್ಷ ಆಯುಷ್ಯನ ಹಾಳು ಮಾಡ್ಕೊಂಡು ಬರೆದಿರುವಂತ ಸಂವಿಧಾನ ಇವತ್ತು ನಮ್ಮ ನಮ್ಮ ಮನೆಗಳಲ್ಲಿಲ್ಲ. ಸಂವಿಧಾನದಲ್ಲಿರುವಂತ ಆರ್ಟಿಕಲ್ಗಳು ಏನ್ ಹೇಳ್ತಾವಂತ ನಮ್ಗೆ ಗೊತ್ತಿಲ್ಲ. ಆದ್ರೂ ನಾವು ಬಾಬಾ ಸಾಹೇಬರ 134ನೇ ಜಯಂತ್ಯೋತ್ಸವ ಮಾಡಲು ಹೊರಟಿದ್ದೀವಿ. ಹೊಸ ಹೊಸ ಬಟ್ಟೆಗಳನ್ನು ಹಾಕೊಳ್ತಾ ಇದ್ದೀವಿ, ಬಾಬಾ ಸಾಹೇಬ್ರ ಸ್ಟ್ಯಾಚ್ಯೂ ಮುಂದೆ ನಿಂತು ಬಿಲ್ಡಪ್ ಕೊಡ್ತಾ ಇದ್ದೀವಿ. ಏನಿದು ಬಾಬಾ ಸಾಹೇಬರ ಏನ್ ಅವರ ಹೃದಯದಿಂದ ಕಳಚಿ ಬಿದ್ದಿರೋ ತುಕಡಿಗಳಾಗಿ ನಾವು ಹೋಗ್ತಾ ಇದ್ದೀವಿ. ಇದಾದ ನಂತರ ಮಾರನೇ ದಿನ ಯಾವ್ದೋ ದೇವ್ರ ಗುಡಿಗೆ ಹೋಗಿ ಮತ್ತೆ ಪೂಜೆ ಮಾಡ್ತೀವಿ, ಭಂಡಾರ ಹಚ್ಕೊಳ್ತೀವಿ, ಕುರಿ ಕೋಣಗಳನ್ನ ಬಲಿ ಕೊಡ್ತೀವಿ, ಮತ್ತೆ ಮನುವಾದ, ಮನುಶಾಸ್ತ್ರ, ಮನೋವಾದದಲ್ಲಿ ಮುಂದುವರಿತಾ ಇದ್ದೀವಿ. ಇದು ಸರಿನಾ? ನಾನು ಮಾತನಾಡುವಂತ ಮಾತುಗಳು ಬಹಳಷ್ಟು ಜನರಿಗೆ ಹಿಡ್ಸಂಗಿಲ್ಲ. ಆದ್ರೆ ನಿಜವಾದ ಅಂಬೇಡ್ಕರ್ ಅನುಯಾಯಿಯಾಗಿ ನಾನು ಅನ್ಕೊಂಡಿದ್ದೀನಿ ಹಾಗಂತೇಳಿ, ನೀವು ಅನ್ಕೊಂಡಿದ್ರು ಬಿಟ್ಟಿರೋ ನಿಮ್ಗೆ ಗೊತ್ತದು. ನಾನು ನಿಜವಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ನಾನು ಹೇಳಬಲ್ಲೆ, ಬಾಬಾ ಸಾಹೇಬ್ ಹಾಕಿಕೊಟ್ಟಿರ್ತಕ್ಕಂಥ 22 ಪ್ರತಿಜ್ಞಾ ವಿಧಿಗಳನ್ನ ನಾನು ಪಾಲಿಸುತ್ತೇನೆ. ಅವರ 22 ಪ್ರತಿಜ್ಞಾ ವಿಧಿಗಳನ್ನ ಪಾಲಿಸುವುದರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಮೋಚನಾ ರಥದ ಕನಸು, ಈ ದೇಶದಲ್ಲಿ ನಿರ್ಮಾಣವಾಗಿರುವ 6800ಕ್ಕೂ ಹೆಚ್ಚು ಜಾತಿಗಳನ್ನೆಲ್ಲ ಒಂದುಗೂಡಿಸಿ ಎಲ್ಲಾ ಬಹುಜನರು ಒಂದು ವೇದಿಕೆಗೆ ಬಂದು ಈ ದೇಶದ ಚುಕ್ಕಾಣಿ ಹಿಡಿಬೇಕು, ಅದರ ಮೂಲಕ ಅವರ ಕಷ್ಟಗಳನ್ನ ಪರಿಹಾರ ಮಾಡಿಕೊಳ್ಳಬೇಕು, ಒಳ್ಳೊಳ್ಳೆ ನಾಯಕರನ್ನ ಆಯ್ಕೆ ಮಾಡಿಕೊಳ್ಬೇಕು. ಯಾವುದೇ ಕಾರಣಕ್ಕೂ ನಮ್ಮ ಓಟನ್ನ ಮಾರಬಾರ್ದು, ಯಾವುದೇ ಕಾರಣಕ್ಕೂ ಯಾವುದೋ ಒಂದು ಪಕ್ಷದಲ್ಲಿ ನಾವು ಗುಲಾಮರಾಗಿರಬಾರ್ದು.
ಯಾವುದೇ ಕಾರಣಕ್ಕೂ ನಮ್ಮತನವನ್ನ, ಸ್ವಾಭಿಮಾನವನ್ನ ಮಾರಿಕೊಳ್ಳಬಾರದು. ಎಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ರೀ, ಅವ್ರ ಮಗನ ಶವದ ಮೇಲೆ ಒರೆಸ್ಲಿಕ್ಕೆ ಬಟ್ಟೆ ಇರ್ಲಿಲ್ಲ, ಆದ್ರೂ ಬಾಬಾ ಸಾಹೇಬ್ರು ಯಾರ ಹತ್ರ ದುಡ್ಡು ಕೈ ಚಾಚೋದಿಲ್ಲ, ತಮ್ಮ ಸ್ವಾಭಿಮಾನವನ್ನ ಮಾರ್ಕೊಳ್ಳೋದಿಲ್ಲ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಕ್ಕಳಾಗಿ, ಅವರ ವಂಶಸ್ಥರಾಗಿ ಇವತ್ ನಾವ್ ಏನ್ ಮಾಡ್ತಾ ಇದೀವಿ ಅನ್ನೋದನ್ನ ಅವಲೋಕನ ಮಾಡಿಕೊಳ್ಳಿ. ಯಾವುದೋ ಒಬ್ಬ MLA ಹಿಂದೋ, ಯಾವುದೋ ಒಬ್ಬ ರಾಜಕಾರಣಿ ಹಿಂದೋ, ಯಾವುದೋ ಒಂದು ಪಕ್ಷದ ಹಿಂದೆ ಹೋಗಿ ತತ್ವ ಸಿದ್ಧಾಂತಗಳನ್ನೆಲ್ಲ ಮರೆಮಾಚಿಕೊಂಡು ಒಳಗಡೆ ಇಟ್ಟುಕೊಂಡು ಅಥವಾ ಅದನ್ನು ತಿಳಿಯಲಾರದೇನೋ ಯಾವುದೇ ಹುಚ್ಚಾಟ ಪೇಚಾಟವನ್ನ ಮಾಡ್ಕೊಂತ ಕುಂತಿದೀವಿ. ಖಂಡಿತವಾಗ್ಲೂ ಇದು ಶೋಭೆ ತರುವಂತದ್ದಲ್ಲ. 2034ರ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ನಾನು ಹೇಳುವಂತದ್ದಿಷ್ಟೇ, ನಾವೆಲ್ಲ ನಮ್ಮ ಮುಂದಿನ ಪೀಳಿಗೆಗಾಗಿ ಬದುಕಬೇಕಾಗಿದೆ. ಬಾಬಾ ಸಾಹೇಬರು ನಮಗಾಗಿ ಬದುಕಿದ್ರು, ಅವರು ನಮಗಾಗಿ ಬದುಕಿದ್ದಾರೆ ಅಂತೇಳಿ ನಾವು ಇವತ್ತಿಷ್ಟು ರೋಷಾವೇಶವಾಗಿ, ಇಷ್ಟು ಆರಾಮಾಗಿ, ಇಷ್ಟು ಜಾಬ್ಗಳು, ಇಷ್ಟು ಮನೆಗಳು ಕಟ್ಕೊಂಡಿದೀವಿ, ಇಷ್ಟು ನೌಕರಿಗಳು ಹಿಡಿದಿದ್ವಿ, ಪಾಲಿಟಿಕ್ಸ್ ನಲ್ಲಿ ಇದ್ದೀವಿ, ಪ್ರತಿ ಒಂದರೆಲ್ಲ ಮುಂದುವರಿತಾ ಇದ್ದೀವಿ. ಅದನ್ನು ಕೂಡ ಕಟ್ ಮಾಡ್ತೀವಿ, ಕಟ್ ಮಾಡ್ತೀವಿ, ಸಂವಿಧಾನ ಬದಲಾವಣೆ ಮಾಡ್ತೀವಿ, ಹೊಸ ಸಂವಿಧಾನ ಬರಿತೀವಿ ಅನ್ನುವಂತ ಊಹಾಪೋಹಗಳನ್ನ ಕೇಳ್ತಾ ಇರ್ತೀವಿ. ಸ್ವತಂತ್ರ ಭಾರತದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನ ಜಾರಿ ಇರುವ ಸಂದರ್ಭದಲ್ಲಿ ಇಂಥ ಮಾತುಗಳನ್ನ ಆಡ್ತಾ ಇದ್ದಾರ. ಆಲೋಚನೆ ಮಾಡಿ, ನಮ್ಮ ಮುಂದಿನ ಫ್ಯೂಚರ್ ಹೆಂಗಿರ್ಬೇಕು, ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮುಂದಿನ ಏನು ನಮ್ಮ ಜನಾಂಗ ಇದೆ, ನಮ್ಮ ಮಕ್ಕಳು ಮರಿಗಳಿದ್ದಾವ, ಅವ್ರ ಗತಿ ಏನು? ಅವರಿಗಾಗಿ ನಾವು ಪಕ್ಕಾ ಅಂಬೇಡ್ಕರ್ ವಾದಿಗಳಾಗಬೇಕಾಗಿದೆ. ನಮ್ಮದೇ ಆದಂತಹ ಮಾರ್ಗದನ್ನ ನಾವು ಹಿಡಿಬೇಕಾಗಿದೆ. ಯಾರೋ ಹಾಕಿಕೊಟ್ಟ ಮಾರ್ಗದಲ್ಲಿ ಸಾಗೋದಲ್ಲ, ಅಂಬೇಡ್ಕರ್ ಮಾರ್ಗವೇ ನಮಗೆ ನಿಜವಾದ ಮಾರ್ಗವಾಗಬೇಕಾಗಿದೆ. ಹಾಗಾಗಿ ಹೇಳಲಿಕ್ಕೆ ಬಹಳಷ್ಟು ವಿಚಾರಗಳಿದ್ದಾವೆ ಬಾಬಾ ಸಾಹೇಬರ ಬಗ್ಗೆ, ಅವರ ಸಿದ್ಧಾಂತದ ಬಗ್ಗೆ, ಅವರ ಹೋರಾಟಗಳ ಬಗ್ಗೆ, ಅವರ ತ್ಯಾಗ ಬಲಿದಾನದ ಬಗ್ಗೆ, ಅವರು ಪಡೆದಿರುವ ಡಿಗ್ರಿಗಳು, ಅವರಿಗೆ ಸಿಕ್ಕಿರುವ ಬಿರುದುಗಳು, ಅವರು ಮಾಡಿರುವ ಬದಲಾವಣೆಗಳು, ಅವರು ಏನೆಲ್ಲ ಇದ್ರು ಬಾಬಾ ಸಾಹೇಬರು, ಅದರಲ್ಲಿ ಒಂದು 4-2% ಆದ್ರೂ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ನಮ್ಮ ಸಂಸಾರ, ನಮ್ಮ ಮಕ್ಕಳು, ನಮ್ಮ ಮನೆ, ನಮ್ಮ ಸಂಸಾರ ಎಷ್ಟು ಮುಖ್ಯವೋ ಅಷ್ಟೇ ನಮ್ಮ ಸಮಾಜ, ನಮ್ಮ ಸಮಾಜದ ಜನ, ಅವರ ಕಷ್ಟ, ಅವರ ಸಂಕಷ್ಟ ಎಲ್ಲವೂ ನಮ್ಗೆ ಮುಖ್ಯ ಅಲ್ವಾ? ಪೇ ಬ್ಯಾಕ್ ಟು ಸೊಸೈಟಿ ಅಂತ ಬಾಬಾ ಸಾಹೇಬ್ರು ಹೇಳಿಲ್ವಾ? ಸೊ ಹಂಗಾಗಿ ಬದುಕೋಣ, ಎಲ್ಲರಿಗೂ ಒಳ್ಳೇದಾಗ್ಲಿ. ಬಾಬಾ ಸಾಹೇಬರ ಮಾರ್ಗವೇ ನಮಗ ನಿಜವಾದ ಮಾರ್ಗವಾಗಿದೆ. ಯಾವ ಕಾಂಗ್ರೆಸ್, ಯಾವ BJP, ಯಾವ JDS, ಯಾವ ಪಾಲಿಟಿಕ್ಸ್ ಅನ್ನು ಬಾಬಾ ಸಾಹೇಬರು ಒಪ್ಪಿರ್ಲಿಲ್ಲ. ಬಾಬಾ ಸಾಹೇಬರು ಒಪ್ಪಿದ್ದು ಸ್ವಾಭಿಮಾನದ ಬದುಕು. ಅವರೇ ಸ್ವತಃ ರಿಸರ್ವ್ ಏನು RPI ಅಂತಕ್ಕಂಥ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಂತಕ್ಕಂಥ ಒಂದು ಸ್ವಂತ ಅವರ ಏನಪ್ಪಾ ಅಂದ್ರೆ ಪಕ್ಷ ಕಟ್ಟಿದ್ರು. ಆಮೇಲೆ ಇನ್ನೊಂದು ಕಾರ್ಮಿಕರ ಸಂಘ ಪಕ್ಷ ಕೂಡ ಬಾಬಾ ಸಾಹೇಬರು ಕಟ್ಟಿದ್ರು. ಹೀಗೆ ಅನೇಕ ಚಳವಳಿಗಳನ್ನ ಬಾಬಾ ಸಾಹೇಬ್ ಪತ್ರಿಕೆ ಅವರದು ಸಾಕಷ್ಟು ಪತ್ರಿಕೆಗಳು ಬಾಬಾ ಸಾಹೇಬ್ ಮೂಕನಾಯಕ, ಜನತಾ, ಹೀಗೆ ಪತ್ರಿಕೆಗಳಿದ್ವು. ಹೀಗೆ ಬಹಳಷ್ಟು ವಿಚಾರಗಳು ಬಾಬಾ ಸಾಹೇಬ್ ಸ್ವಂತ ಪ್ರಿಂಟಿಂಗ್ ಪ್ರೆಸ್ ಇತ್ತು, ಅದಕ್ಕೂ ಕೂಡ ತೊಂದರೆ ಮಾಡಿದ್ರು. ಇಲ್ಲಿ ಅವ್ರು ಬರೆದಿರೋ ಬರಹಗಳನ್ನ ಎಷ್ಟೋ ಜನ ಪ್ರಿಂಟೇ ಮಾಡ್ತಾ ಇರಲಿಲ್ಲ. ಅವಾಗ ಬಾಬಾ ಸಾಹೇಬ್ ಸ್ವಂತ ಇವತ್ತು ಬುದ್ಧ ಭೂಷಣ ಅಂತಕ್ಕಂಥ ಪ್ರಿಂಟಿಂಗ್ ಪ್ರೆಸ್ ಅನ್ನ ಇವತ್ತು ಬಾಂಬೆಲಿ ತೆಗಿತಾರೆ ಬಾಬಾ ಸಾಹೇಬರು, ದಾದರ್ನಲ್ಲಿ. ಹೀಗೆ ಬಾಬಾ ಸಾಹೇಬರ ಹೋರಾಟ, ಅವರ ಬದುಕು, ಅವರ ಜೀವನ ಬಹಳಷ್ಟು ದೊಡ್ಡದಿದೆ. ಕೊನೆಯದಾಗಿ ಬಾಬಾ ಸಾಹೇಬರು ಹೇಳಿದ್ರು, ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗಿ ಸಾಯಂಗಿಲ್ಲ 1932 ಅಲ್ಲಿ ಹೇಳ್ತಾರ.
1956 ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧ ಧರ್ಮಕ್ಕೆ ಹೋಗ್ತಾರ, 22 ಪ್ರತಿಜ್ಞೆ ವಿಧಿಗಳನ್ನು ಕೊಡ್ತಾರ. ನೀವೆಲ್ಲ ಬದಲಾವಣೆ ಆಗ್ರಪ್ಪ, ಜಾತಿ ಜಾತಿಗಳ ಮಧ್ಯೆ ನೀವು ಸಿಕ್ ಸಾಯ್ಬೇಡ್ರಿ, ನಿಮ್ಮ ಬದುಕನ್ನ ಹಸನು ಮಾಡ್ಕೊಡ್ರಿ, ನೀವು ಶಿಕ್ಷಣವಂತರಾಗ್ರಿ, ಪ್ರಜ್ಞಾವಂತರಾಗ್ರಿ, ಸಮಾಜದ ಮುಂದೆ ಬನ್ರಿ, ಅವಾಗ ನೀವು ಬದಲಾವಣೆ ಆಗ್ತೀರಿ. ಅದೇ ಕೆಸರಲ್ಲಿ ಅದೇ ರಾಡಿಯಲ್ಲಿ ಸಿಕ್ಕಾಕೊಂಡು ನಾನು ಅದೇ ಅಸ್ಪೃಶ್ಯ, ಅದೇ ದಲಿತ, ಅದೇ ಜಾತಿ ಅಂತ ಹೇಳ್ಕೊತ ಕೂತ್ರ ಖಂಡಿತವಾಗ್ಲೂ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬಾಬಾ ಸಾಹೇಬರ ಮಾರ್ಗದರ್ಶನ, ಬಾಬಾ ಸಾಹೇಬರ ವಿಚಾರ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮೂರ್ತಿಗಳಲ್ಲಿ, ಡಿಜೆಗಳಲ್ಲಿ, ವೇದಿಕೆಗಳಲ್ಲಿ ಅವರನ್ನು ಹುಡುಕಾಡೋಕ್ಕಿಂತಲೂ ಪುಸ್ತಕದಲ್ಲಿ ಮತ್ತು ಅವ್ರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಾವು ಸಾಗಿದ್ದೇ ಆದ್ರೆ ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸಲಾಗುತ್ತೆ, ಸಲ್ಲಿಸಿದಂಗ ಆಗುತ್ತೆ. ಆ ಗೌರವವನ್ನ ಸಲ್ಲಿಸೋಣ. ಬಾಬಾ ಸಾಹೇಬರ ಕನಸನ್ನು ಅವ್ರು ಹೇಳಿದ್ರಲ್ಲ, ನಿಮ್ಮ ಮನೆ ಗೋಡೆ ಮೇಲೆ ಬಳ್ಕೂರು ಹಿಂದಿಲ್ಲ ಈ ದೇಶವನ್ನು ಆಳುವಂತ ದೊರೆಗಳು ನೀವು ಆಗ್ತೀರಿ ಅಂತ ಹೇಳಿ. ಅವ್ರು ನಾನು ಆಗ್ತೀನಿ ಅಂತ ಬಾಬಾ ಸಾಹೇಬ್ರು ಯಾವತ್ತೂ ಹೇಳಿರ್ಲಿಲ್ಲ. ಬಹುಶಃ ಹಂಗೆ ಹೇಳಿದ್ರೆ ಅವ್ರು ಹಾಗೆ ಹೋಗ್ತೀರೇನೋ, ಅವ್ರು ನನ್ನ ಸಮಾಜದವ್ರು ಆಗ್ಲಿ ಅಂತ ಹೇಳಿ ಬಯಸಿದವರು ಬಾಬಾ ಸಾಹೇಬರು. ಇಲ್ಲಿ ಎಷ್ಟು ಜನ ಬಾಬಾ ಸಾಹೇಬ್ರಿಗೆ ಮೋಸ ಮಾಡಿದ್ದಾರೆ, ನಮ್ಮ ಸಮುದಾಯಕ್ಕೆ ಮೋಸ ಮಾಡಿದ್ದಾರೆ, ಅದೆಲ್ಲ ಹೇಳ್ಕೊತ ಹೋದ್ರೆ ಹೇಳಿದ್ನಲ್ಲ, ಈ ಜೀವನವೇ ಸಾಲೋದಿಲ್ಲ. ಅಷ್ಟು ದೊಡ್ಡ ಇತಿಹಾಸ ನಮ್ಮ ಬಾಬಾ ಸಾಹೇಬರ ಇತಿಹಾಸ ಇದೆ. ಹಂಗಾಗಿ ನಮಗೆ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಫುಲೆ, ಶಾಹು ಎಲ್ಲರೂ ನಮಗೆ ಮಾರ್ಗದರ್ಶಕರಾಗ್ತಾರ. ಅದರಲ್ಲಿ ಬಾಬಾ ಸಾಹೇಬರು ಅಗ್ರಗಣ್ಯರಾಗಿ ಈ ಎಲ್ಲ ಏನು ಫುಲೆ ಶಾಹು ಅವರನ್ನು ತಮ್ಮ ಗುರುಗಳಂತೇಳಿ ಬಾಬಾ ಸಾಹೇಬರು ಒಪ್ಕೊಂಡಿದ್ರು. ಹಾಗಾಗಿ ಆ ಬಹುಜನ ನಾಯಕರನ್ನ ಗೌರವಿಸುತ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದಲ್ಲಿ ಸಾಗ್ತಾ ಎಲ್ಲರಿಗೂ ಮತ್ತೊಮ್ಮೆ 134ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.